ಸೊ ಗೈಸ್, ವಿಡಿಯೋ ಲೈಕ್ನ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ Ak Studio Kannada ಅಂತ ಮತ್ತು WhatsApp ಚಾನಲ್ ಡಿಸ್ಕ್ರಿಪ್ಷನ್ ಲಿಂಕ್ನ ಕೊಡ್ತೀನಿ, ಜಾಯ್ನ್ ಆಗಿ. ಸೊ ಇನ್ನು ಡೈರೆಕ್ಟ್ ವಿಷಯಕ್ಕೆ ಬರ್ತೀನಿ. ಎಲ್ಲರೂ ಕೂಡ ಅಪ್ಡೇಟ್ಗೋಸ್ಕರ ವೆಯ್ಟ್ ಮಾಡ್ತೀರಾ ಅಂತ ಗೊತ್ತು. ನನಗೆ ಸಿಕ್ಕಂಥ ಅಪ್ಡೇಟ್ಗಳನ್ನ ತಿಳಿಸ್ಕೊಡ್ತೀನಿ. ಅದು ಎಷ್ಟು ಮಟ್ಟಿಗೆ ಸತ್ಯ ಅಂತಲೂ ಗೊತ್ತಾಗ್ತಿಲ್ಲ, because ಇವಾಗ ನಿಮ್ಗೆ ಗೊತ್ತಿರ್ಬೋದು, ಈಗ ಸಿಕ್ಕಾಪಟ್ಟೆ ಅಪ್ಡೇಟ್ಗಳು ಬರುತ್ತೆ, ಬಟ್ ಯಾರು ನಂಬಬೇಕು ಅಂತ ಗೊತ್ತಾಗಲ್ಲ. ಬಟ್ ನಾನು ಜನ ನಂಬಂತ ನಮ್ಮ ಆರ್ ಕೆ ಬ್ರೋ ಅವರ ಅಪ್ಡೇಟ್ಗಳನ್ನ ತಗೊಂಡು ಮಾತ್ರ ವಿಡಿಯೋ ಮಾಡ್ತೀನಿ. ಸೊ ನಿಮಗೆ ನನ್ನ ಮೇಲೆ ನಂಬಿಕೆ ಇದ್ದವ್ರು ನಂಬೋದು, ಇಲ್ಲಾಂದರೆ ನೀವು ವೆಯ್ಟ್ ಮಾಡಿ ಕೂಡ ನೋಡ್ಬೋದು. ಏನಾದ್ರು ತಪ್ಪಾಯ್ತು ಆ ಕಡೆ ಹೋಯ್ತು ಅಂದರೆ ಸ್ವಲ್ಪ ಬೇಜಾರು ಮಾಡ್ಕೊಬಿಡಿ, ಕ್ಷಮೆ ಇರಲಿ, ಓಕೆನಾ? Because grand final ಆಗಿರೋದ್ರಿಂದ ಸ್ವಲ್ಪ ಆ ಕಡೆ ಎಡ್ವರ್ಟ್ಗಳು ಆಗುತ್ತೆ, ಸೊ ಹಾಗಷ್ಟೇ. ಸೊ ಅದನ್ನು ಬಿಟ್ಟು ಇವಾಗ ಸಿಕ್ಕಂಥ ಅಪ್ಡೇಟ್ ಪ್ರಕಾರ, ಸೊ ನಿಮಗೆಲ್ಲ ಗೊತ್ತಿರುವ ಹಾಗೆ grand final total six members ಇದ್ದಾರೆ. ಇಷ್ಟು ಸೀಸನಲ್ಲಿ ಟೋಟಲ್ ಇದ್ದಿದ್ದಂಥದ್ದು ಟೋಟಲ್ ಫೈವ್ ಮೆಂಬರ್ಸ್ ಇರ್ತಾಯಿದ್ರು, ಬಟ್ ಈ ಸೀಸನ್ ಮಾತ್ರ ಸಿಕ್ಸ್ ಮೆಂಬರ್ಸ್ ಇರುವಂಥದ್ದು. ಈಗ ಸಿಕ್ಸ್ ಪ್ಲೇಸಲ್ಲಿ ನಾಮಿನೇಟ್ ಆಗಿ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬರ್ತಿರುವಂಥದ್ದು, ನಾಮಿನೇಟ್ ಅಲ್ಲ ಅದು ಎಲಿಮಿನೇಷನ್ ಆಗಿ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬರ್ತಿರುವಂಥ ಸ್ಪರ್ಧಿ ನಮ್ಮ ತುಕಾಲಿ ಸಂತೋಷ್ ಅವರು. ತುಂಬ ಒಳ್ಳೆ ಪ್ಲೇಯರ್ ಅಂತಲೇ ಹೇಳ್ಬೋದು. ಮೆಂಟಲಿ ಮತ್ತು ಫಿಸಿಕಲಿ ಎರಡೂ ಕೂಡ ಆಟ ಆಡಿದ್ರು. ಆ್ಯಂಡ್ ಶಕುನಿ ಅದು ಇದೆಲ್ಲ ಅಂತ ಬಂತು. ಜನರ ಕಡೆ ಎಲ್ಲ ಒಂದು ಕಡೆ ಸ್ವಲ್ಪ ಫ್ಯಾನ್ ಬೇಸ್ ಎಲ್ಲ ಒಂದು ಸ್ವಲ್ಪ ಕಡಿಮೆ ಇದ್ರೂ ಕೂಡ ಅವ್ರು ಇಲ್ಲಿವರೆಗೂ ಬಂದಿದ್ದು ಅವರ ಗೇಮ್ ಪ್ಲೇಯಿಂದನೇ. ಒಬ್ಬ ಒಳ್ಳೆ ಎಂಟರ್ಟೈನರು, ಜೊತೆಗೆ ಒಬ್ಬ ಟ್ಯಾಲೆಂಟೆಡ್ ಆ್ಯಕ್ಟರ್ ಕೂಡ ಹೌದು. ಅವರ ಕಾಮಿಡಿ ಸೆನ್ಸ್ ತುಂಬ ಚೆನ್ನಾಗಿದೆ. ಜೊತೆಗೆ ಮೇನ್ ಆಗಿ ನಂಗೆ ತುಂಬ ಇಷ್ಟ ಆಗುವಂಥದ್ದು ಅವರ ಮಿಮಿಕ್ರಿ ಮತ್ತು ಆ ಬಾಡಿ ಲ್ಯಾಂಗ್ವೇಜು ಸಖತ್ತಾಗಿದೆ. ಅವರ ಮುಂದಿನ ಪ್ರಾಜೆಕ್ಟ್ಗಳು ಒಳ್ಳೇದಾಗಲಿ. ಬಿಗ್ ಬಾಸ್ ಎಂಡ್ ಅಲ್ಲ, ಬಟ್ ಜನ ನಾನು ನಿಮ್ಗೆ ಹೇಳೋದೇನೆಂದರೆ ಸ್ವಲ್ಪ ಸಪೋರ್ಟ್ ಮಾಡಿ ಹೊರಗಡೆ ಕೂಡ, ಓಕೆನಾ? ಸೊ ಇದನ್ನು ಬಿಟ್ಟು ಫಿಫ್ತ್ ಪ್ಲೇಸಲ್ಲಿ ಎಲಿಮಿನೇಟ್ ಆಗಿ ಹೋಗ್ತಿರುವಂಥ ಸ್ಪರ್ಧಿ ನಿಜ ಶಾಕಿಂಗ್ ಆಯಿತು ನನಗಂತೂ. ಯಾರಪ್ಪ ಅಂದ್ರೆ ನಮ್ಮ ವಿನಯ್ ಅವರು. ಸೊ ವಿನಯ್ ಅವರ ಒಂದು ಗ್ರಾಫ್ ನೋಡ್ಕೊಬಂದರೆ ಅವ್ರದ್ದು ಏರುಪೇರು ಇದ್ದಿದ್ದೆ, ಬಟ್ ಸ್ಟಿಲ್ ಅವರು ಒಂದು ರೀತಿ ಒಳ್ಳೆ ರೀತಿ ಸಪ್ ಸ್ಟಾರ್ಟ್ ಮಾಡೋಕ್ಕಾಗಲಿಲ್ಲ, ಬಟ್ ಎಂಡಿಂಗ್ ಅಂತೂ ಸಖತ್ತಾಗಿ ಮಾಡ್ರು ಅಂತ ಅನ್ಕೋತೀನಿ. ನಾನು ರೀಸೆಂಟ್ ಲೈವಲ್ಲಿ ಬಂದರೂ ಕೂಡ ಹೇಳಿದೆ ಅದನ್ನು. ಸೊ ಅವ್ರು ಒಳ್ಳೆಯವರು, ಓಕೆನಾ? ಬಟ್ ಅವ್ರ ಗೇಮ್ನ ತಗೊಂಡು ಹೋಗಿದ್ದಂಥ ರೀತಿ ಬೇರೆ ಥರ ಇತ್ತು. ಬಟ್ ಅವರು ಔಟ್ಸೈಡ್ ನೀವು ಯಾರನ್ನೇ ಒಪಿನಿಯನ್ ಕೇಳಿದ್ರು ಕೂಡ ಅವ್ರ ಬಗ್ಗೆ ತುಂಬ ಪಾಸಿಟಿವ್ ಒಪಿನಿಯನ್ ಬರುತ್ತೆ, because ಅದೇ ರೀತಿ ಇದ್ದಂಥ ವ್ಯಕ್ತಿ, ಜೊತೆಗೆ ತುಂಬ ಕಷ್ಟಪಟ್ಟಿರುವಂಥ ವ್ಯಕ್ತಿ. ಎಲ್ಲ ಒಂದು ಕಡೆ ಬಿಗ್ ಬಾಸ್ ಮನೆಯಲ್ಲಿ ಬಿಗ್ ಬಾಸ್ ಅವರು ಕೂಡ ದಾರಿ ತಪ್ಪಿಸ್ರು ಅಂತ ಕೂಡ ಹೇಳ್ಬೋದು. ಜೊತೆಗೆ ಮೇನ್ ಆಗಿ ಬೇಜಾರಾಗ್ತಿರೋದೇನೆಂದರೆ ಈ ಅಪ್ಸ್ ಆ್ಯಂಡ್ ಡೌನ್ಸ್ ಅಂತ ಎಲ್ಲರಿಗೂ ಇದ್ದಿದ್ದೆ ಈ ಸೀಸನು. ಆದರೂ ಕೂಡ ಇವ್ರನ್ನ ಈ ಫಿಫ್ತ್ ಪ್ಲೇಸಲ್ಲಿ ಎಲಿಮಿನೇಟ್ ಮಾಡುವಂಥ ಸ್ಪರ್ಧೆ ಅಲ್ವೇ ಅಲ್ಲ ಅಂತ ಅನ್ಸುತ್ತೆ. ಸಪೋರ್ಟು ಆಗಿದೆ, ಜೊತೆಗೆ ಅವರ ಕಾಂಟ್ರಿಬ್ಯೂಷನ್ ಕೂಡ ಬಿಗ್ ಬಾಸ್ ಮೇಲೆ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ನೀವು ಕೂಡ ನೋಡಿದ್ದೀರಾ, ಎಷ್ಟೋ ಜನ ಹೀರೋಗಳಾಗಬೇಕು ಅಥವಾ ಹೈಲೈಟ್ ಆಗಬೇಕು ಅಂದರೆ ಇವರ ಪಾತ್ರ ಕೂಡ ತುಂಬ ಜಾಸ್ತಿನೇ ಇತ್ತು. ಎಲ್ಲ ಒಂದು ಕಡೆ ಎಲ್ಲರಿಗೂ ಕೂಡ ಆಹಾರ ಆಗೋದ್ರು ಅಂತ ಅನ್ಸುತ್ತೆ. ಎಲ್ಲ ಒಂದು ಕಡೆ ನಂಗೆ ಅನ್ಸೋದು ಏನಂದರೆ, ನಾನು ತುಂಬ ಸಲ ಮೆನ್ಷನ್ ಮಾಡಿರುವ ಹಾಗೆ ಬಿಗ್ ಬಾಸ್ ಅವರು ಕೂಡ ಇವ್ರನ್ನ ದಾರಿ ತಪ್ಪಿಸುವಂಥ ಕೆಲಸಗಳನ್ನ ಅಥವಾ ಟಿ ಆರ್ ಪಿ ಯೂಸ್ ಮಾಡ್ಕೊಳ್ಳುವಂಥ ಕೆಲಸಗಳನ್ನ ತುಂಬ ಚೆನ್ನಾಗಿ ಮಾಡಿದ್ರು. ಅದೇ ರೀತಿ ಆಯಿತು ಕೂಡ, ಏನೂ ಮಾಡೋಕ್ಕಾಗಲ್ಲ. ಆದರೆ ಫಿಫ್ತ್ ಪ್ಲೇಸಲ್ಲಿ ಇವರು ಡಿಸರ್ವ್ ಇಲ್ಲ, ಅಟ್ಲೀಸ್ಟ್ ಟಾಪ್ ತ್ರೀ ಯಾರು ಬರಬೇಕಾಗಿತ್ತು ಅನ್ನೋದು ನನ್ನ ಆಸೆ. ಬಟ್ ಇಷ್ಟು ಬೇಗ ಹೋಗಬಾರ್ದಾಗಿತ್ತು, because ಅವರ ಕಾಂಟ್ರಿಬ್ಯೂಷನ್ ಜಾಸ್ತಿ ಇತ್ತು. ಜೊತೆಗೆ ಇವಾಗ ರೀಸೆಂಟ್ ಟೈಮಲ್ಲಿ ನಿಮ್ಗೆ ಕೂಡ ಗೊತ್ತಿರೋ ಹಾಗೆ ಕಿಚ್ಚನ ಚಪ್ಪಾಳೆ ಕೂಡ ಸಿಗುತ್ತೆ ಓವರಾಲ್ ನೋಡಿ. ಸೊ ಅಲ್ಲೇ ಗೊತ್ತಾಗುತ್ತೆ ಈ ವ್ಯಕ್ತಿ ಎಷ್ಟು ಇಂಪಾರ್ಟೆಂಟ್ ಈ ಸೀಸನ್ಗೆ ಅಂತ. ಏನು ಮಾಡೋಕ್ಕಾಗಲ್ಲ, ಒಂದು ಡಿಸಿಷನ್ ಮಾಡಬೇಕಾಗಿತ್ತು, ಮಾಡಿದ್ದಾರೆ. ಬರೀ ವೋಟಿಂಗ್ನ ಕನ್ಸಿಡರ್ ಮಾಡ್ತೀನಿ ಅಂತ ಹೇಳ್ತಾರೆ, ಬಟ್ ಅದೇ ರೀತಿ ಎಲ್ಲವೂ ನಡೆಯಲ್ಲ. ಇಲ್ಲಿ ಅವ್ರ ಪಾತ್ರಗಳು ಕೂಡ ಜಾಸ್ತಿ ಇರುತ್ತೆ. ಬಟ್ ಸ್ಟಿಲ್ ನಮ್ಮ ವಿನಯ್ ಅವರು ಇನ್ನೂ ಡಿಸರ್ವ್ ಇದ್ರು ಇನ್ನೂ ಪ್ಲೇಸ್ಗಳಿಗೆ ಅಂತ ಅನಿಸ್ತು. ಬಟ್ ತುಂಬ ಜನಕ್ಕೆ ಬೇಜಾರಾಗಿರುತ್ತೆ. ಬಟ್ ಒಂದು ಖುಷಿ ಏನಪ್ಪ ಅಂದರೆ ಅವ್ರಿಗೆ ಪಾಸಿಟಿವ್ ಇದ್ದರೂ ಕೂಡ ಅವ್ರ ವಿಷಯದಲ್ಲಿ, ಬಟ್ ಎಷ್ಟೋ ಜನಕ್ಕೆ ಅವ್ರು ಇಷ್ಟ ಆಗ್ತಿಲ್ಲ, because aggressive ಆಗಿರ್ತಾರೆ ಮತ್ತು ಪದಗಳ ಬಳಕೆ ಸರಿಯಿಲ್ಲ ಅಂತ. ಆದರೆ ಅವ್ರು ರಿಯಲ್ ಆಗಿದ್ದರು. ಜೊತೆಗೆ ನನಗೆ ಖುಷಿ ಆಗಿದ್ದೇನೆಂದರೆ ರೀಸೆಂಟ್ ಟೈಮಲ್ಲಿ ಅವ್ರಿಗೆ ಎಲ್ಲ ವಿಷಯಗಳು ಕೂಡ ಒಳ್ಳೇದಾಯಿತು. ಜನ ಇವ್ರ ಬಗ್ಗೆ ತಪ್ಪು ತಿಳ್ಕೊಂಡಿದ್ವಿ ಅಂತ ರಿಯಲೈಸ್ ಕೂಡ ಅರ್ಥ ರಿಯಲೈಸ್ ಕೂಡ ಮಾಡಿಕೊಂಡ್ರು. ಸೊ ಅದು ನೋಡಿದಾಗ ತುಂಬ ಖುಷಿ ಆಗುತ್ತೆ. ಅಟ್ಲೀಸ್ಟ್ ಸ್ಟಾರ್ಟನ್ನು ಚೆನ್ನಾಗಿ ಮಾಡಿಲ್ಲ, ಬಟ್ ಎಂಡಿಂಗ್ ಚೆನ್ನಾಗಿ ಮಾಡಿದ್ರು. ಅದ್ರೂ ಕೂಡ ತುಂಬ ಜನ ಪ್ರೀತಿನ ಸಂಪಾದನೆ ಮಾಡಿ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗ್ತಾರೆ ಅಂತ ಅನ್ಕೋತೀನಿ.
ಸೊ ಹಾಗೆ ವಿನಯಣ್ಣವ್ರಿಗೆ ಆಲ್ the best, ಒಳ್ಳೇದಾಗಲಿ. ಆ್ಯಂಡ್ ಒಬ್ಬ ಒಳ್ಳೆ ನಟ, ಜೊತೆಗೆ ಇವಾಗ ಗುರುಜಿ ಬಂದು ಹೇಳಿದ ಪ್ರಕಾರ ತುಂಬ ಒಳ್ಳೇದಾಗುವಂಥದ್ದು ಕೂಡ ಇದೆ. ನೋಡೋಣ ಏನಾಗುತ್ತೆ ಏನು ಕತೆ ಅಂತ. ಸೊ ಇದಿಷ್ಟು ಇವತ್ತಿನ ಅಪ್ಡೇಟ್ ಆಗಿತ್ತು. ನೆಕ್ಸ್ಟ್ ಅಪ್ಡೇಟ್ ಸಿಕ್ಕಾಗ ವಿಡಿಯೋ ಮಾಡ್ತೀನಿ, ಇಲ್ಲ ಲೈವ್ ಬಂದು ಮಾತಾಡೋಣ. ಸಿಗೋಣ ಮತ್ತೆ. Thank you guys, love you guys, bye.